ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಡೆದಾಡುವ ಮಹಾದೇವ, ನಾವು ನೋಡಿರುವ ಮಹಾದೇವ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಎರಡು ಮಾತುಗಳು ಇಲ್ಲಿ ನಾ ಹೇಳ್ತೀನಿ. ಅವ್ರೇನು ಹೇಳ್ತಾರೆ, ನಾವು ಅಳಬೇಕಾದ್ರೆ ಭಾಳ ಕಾರಣ ಅದಾವ ಅಂತಂತಾರೆ. ಆದ್ರೆ ನಾವು ದೃಷ್ಟಿಕೋನ ಚೇಂಜ್ ಮಾಡಿ ಈ ದ್ವಂದ್ವ ಜಗತ್ತಿನಲ್ಲಿ ಸಹನೆ ಎಂಬ ತಪಸ್ಸು ಮಾಡಿ ಕಲಿ ಮಾಡೋದನ್ನು ಕಲಿಬೇಕಂತಾರೆ ಅವರು. ಈ ತಪಸ್ಸು ನಾವು ಕಲ್ತೀವಂದ್ರೆ ಈ ಅಳುದು ಅಂತೂ ಹೋಗ್ತದಂತಾರೆ. ಸ್ವಲ್ಪ ಸ್ವಲ್ಪ ಅಂತ ತಿಳಿದು ಸಹನೆ ಮಾಡೋದು ಕಲಿಬೇಕಂತಾರೆ. ಪೈಲ ಫಸ್ಟಿಗೆ ನಾವು ಆಯ್ತು ಇನ್ನೊಂದು ಸ್ವಲ್ಪದ ಕ ಇನ್ನೊಂದು ಸ್ವಲ್ಪದ ಅಂತಂದು ತಿಳಿದು ಅದಕ್ಕೆ ನಾವು ಮನ್ಸಿಗೆ ಸಮಾಧಾನ ಮಾಡಿ ಸ್ವಲ್ಪ ಸ್ವಲ್ಪ ಮಾಡಿ ಅದಕ್ಕೆ ಒಂದು ತಪಸ್ಸು ತಿಳಿದು ಸಹನೆ ಅನ್ನೋದು ಒಂದು ತಪಸ್ಸು ಮಾಡಿ ವರ್ತಮಾನದಲ್ಲಿ ಏನಿದೆ ಅದನ್ನು ಅನುಭವಿಸೋದನ್ನು ಕಲಿಬೇಕಂತಾರೆ. ಸಂತೋಷಕ್ಕೂ ಬಹಳ ಕಾರಣ ಅದಾವಂತಾರೆ. ಆದರೆ ಯಾವುದೂ ಶಾಶ್ವತವಲ್ಲ. ಸಂತೋಷವೂ ಶಾಶ್ವತ ಇಲ್ಲ, ದುಃಖವೂ ಶಾಶ್ವತ ಇಲ್ಲ. ಇದು ತಿಳ್ಕೊಂಡು ಅಂದರೆ ಬಹಳ ನೋವು ಆಗಂಗಿಲ್ಲ ಅಂತಂತಾರೆ ಅವರು. ಇದೆಲ್ಲ ನಾವು ತಿಳ್ಕೊಂಡಿವಂದ್ರೆ ನೋವಾಗಿಲ್ಲ. ಇದಕ್ಕೆ ಅಗ್ನಿ ವಿದ್ಯೆ ಎನ್ನುವರು ಅಂತ ಹೇಳ್ತಾರೆ. ಈ ಒಂದು ವಿದ್ಯೆಗೆ ಅವ್ರು ಏನಂದಾರ, ಅಗ್ನಿ ವಿದ್ಯೆ. ಅದು ಭಾಳ ಚಲೋ ಅದು ಖರೇನೆ. ಎಲ್ಲರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು, ಕಲಿಬೇಕು, ದಿನಾಲು ದಿನಾಲು ನೋಡ್ಬೇಕು. ಶರಣು ಶರಣ.